ನಮಸ್ತೆ ರೈತ ಬಾಂಧವರೇ, ನಾವು ದಾವಣಗೆರೆ ಜಿಲ್ಲೆ ದಾವಣಗೆರೆ ತಾಲೂಕು ಹಳೆ ಬಾತಿ ಅಂತಕ್ಕಂಥ ಒಂದು ಗ್ರಾಮದಲ್ಲಿದ್ದೀವಿ. ನಮ್ಮ ಹನುಮಂತಪ್ಪ ಅವ್ರ ಬ್ರದರ್ ತೋಟದಲ್ಲಿ. ಸರ್ ನಮಸ್ಕಾರ ಸರ್.
ನಮಸ್ತೆ ಸರ್. ನಮಸ್ತೆ.
ತಮ್ಮ ಹೆಸರು ಸರ್?
ನಮ್ಮ ಹೆಸರು ಮಂಜುನಾಥ್.
ಮಂಜಣ್ಣವರು, ಹನುಮಂತಣ್ಣವರು. ನಮಸ್ಕಾರ ಸರ್.
ನಮಸ್ಕಾರ.
ಸರ್ ಒಂದು ನಿಮಿಷ ಇದನ್ನ ಮಣ್ಣು ಒಂದು ಸ್ವಲ್ಪ ಒಡೆದು ತೋರಿಸಿ ಸರ್.
ತಮರ್ ಸರ್, ಹೊಡಿತೇನೆ.
ನೀಟ್ ಅಲ್ಲೇ ಹೊಡೆ, ಅಲ್ಲೇ ಹೊಡೆ. ಇದು ಬಾಣ ಒಂದು ಬಾಣ ಹೊಡಿಸಿ ಹೊಡಿಸಿ, ನಿಧಾನ ನಿಧಾನ ಕೊಡಿಸಿ, ನಿಧಾನ ಕೊಡಿಸಿ, ನಿಧಾನ ಕೊಡಿಸಿ. ಇಲ್ಲಿ ದಿನ ಮಳೆ ಬರ್ತದಲ್ಲ ಅನ್ಸ ಹನುಮಂತಣ್ಣವ್ರೆ?
ಹಾಂ, ಒಂದು ತಿಂಗ್ಳಾಯ್ತು ಸರ್. ಒಂದು ತಿಂಗ್ಳಾಯ್ತು ಸರ್.
ಮಳೆ ಬರೋಕೈತೆ ಒಂದು ತಿಂಗಳು ಆತಲ್ಲ ಅನ್ಸ, ಹೌದಲ್ಲ ಸರ್?
ಹಾಂ, ಹ್ಞೂ ಹ್ಞೂ ಸರ್. ಹ್ಞೂ ಸರ್.
ಇದೆಲ್ಲ ಈ ಎರೆಹುಳು ಹೋಲ್ಸಲ ನೋಡ್ರಿ ಸರ್.
ಹ್ಞೂ.
ಇದು ಎರೆಹುಳು ಇಲ್ಲಿ ನೋಡಿ ಸರ್, ಈಗ ಇಲ್ಲಿ ಎರೆಹುಳು ಹೋಲ್ಸಲ ಅನ್ಸ. ನಿಮ್ಮ ತೋಟದಾಗ ಎರೆಹುಳು ಚೆನ್ನಾಗಿ ಬಂದತ್ತಲ್ಲ ಅನ್ಸ?
ಏ ಚೆನ್ನಾಗಿ ಬಂದಿದೆ, ಭಾಳ ಚೆನ್ನಾಗಿ ಬಂದಿದೆ,
ಬಂದ ಸರ್.
ಹಾಂ,
ಭಾಳ ಚೆನ್ನಾಗಿ ಬಂದಿದೆ.
ಚೆನ್ನಾಗಿ ಬಂದ
ಭಾರಿ ಚೆನ್ನಾಗಿ ಬಂದತ್ತಲ್ಲ. ಹೋಲ್ಸ್ ಕಾಣ್ತು, ಹೋಲ್ಸ್ ತೋರಿಸಿ ಸರ್, ಹೋಲ್ಸ್ ಎರೆಹುಳು ಹೋಲ್ಸ್ ತೋರಿಸಿ ಸರ್.
ಸರ್.
ಹೋಲ್ ಚೆನ್ನಾಗಿ ಕಾಣುತ್ತಲ್ಲ ಸರ್?
ಹ್ಞೂ ಸರ್.
ಸ್ವಲ್ಪ ಸೈಲೆಂಟ್ ಮಾಡಿ ಫೋನ್ ಸರ್, ಫೋನ್
ಇಲ್ಲಿ ಇರ್ಲಿ ಬಿಡ್ರಿ ಅದು.
ಅಲ್ಲಿ ಕಡೆ ಸೈಲೆಂಟ್ ಸೈಲೆಂಟ್ ನೋಡಿ ಸರ್. ಆಮೇಲೆ ನೋಡಿ ಸರ್ ಹೋಲ್ಸು ಬಿಡ್ರಿ ಈ ಕಡೆ ಬರ್ಸಿ. ಇಷ್ಟೋ ತನಕ ಮಣ್ಣು ಹೊಡೆದ್ವಲ್ಲ ನಾವು, ಕೈಗೆ ಏನಾರು ಅಂಟ್ತನ್ಸಿದೆ?
ಹ್ಞೂ. ಏ ಮಣ್ಣು ಏನು ಅಂಟಲ್ಲ ಸರ್, ಕೈಗಿದೆ
ಏನು ನಮಗನ ಅಂಟಲ್ಲ.
ಅಂಟಲ್ಲಲ್ಲ.
ಅಂತ ಅದೆಲ್ಲ.
ಈ ಮಣ್ಣು ಹಿಡ್ಕೊಂಡಾಗ ನಿಮಗೆ ಒಂದು ಫೀಲಿಂಗ್ ಏನಾಯ್ತು ಅಂತಂದರೆ ಮಣ್ಣು ಮೆತ್ತಗೈತಿ ಅಂತ,
ಬಿಡು.
ಏ ಮೆತ್ತಗಂತ ಪುಡಿ ಪುಡಿ ಆಗ್ತೈತಿ, ಹೊಡೆದಂಗೆಲ್ಲ
ಪುಡಿ ಪುಡಿ ಆಕೈತಿ, ಕೈಗೆ ಅಂಟಲ್ಲ.
ಕೈಗಂಟಲ್ಲ,
ಈ ನಡ್ಕೊಂಬಂದ್ರು ಕೂಡ ಚಪ್ಪಲಿಗೆ ಅಂಟಲ್ಲ.
ಚಪ್ಪಲಿ ಮಣ್ಣಂಟ.
ಅಂಟಲ್ಲ.
ಹನುಮಂತಣ್ಣ,
ಹಾಂ, ಹೇಳಿ ಸರ್.
ಈಗ ಎಲ್ಲರ ತಪ್ಪು ಅಭಿಪ್ರಾಯಗಳು ಒಂದು ಕಡೆಗೆ ಏನಿದ್ದಾವೆ ಅಂತಂದರೆ, ತಮಗೂ ಮೊದಲಿತ್ತು, ಆದರೂ ಕೂಡ ಧೈರ್ಯ ಮಾಡಿ ಬಂಡು ಬಿದ್ದು ಡಾಕ್ಟ್ರು ಸಾಯಿಲ್ ಹಾಕ್ಬೇಕು ಅಂತ ಹಾಕಿದ್ರು ಅಷ್ಟೇ.
ಹ್ಞೂ ಸರ್. ಹಾಕಿದ್ದೇವೆ, ಹಾಕಿದ್ದೇವೆ, ಹಾಕಿದ್ದೇವೆ. ಹ್ಞೂ,
ಹೌದಾ ಸರ್?
ಹೌದು.
ಹೌದು ಹೌದು.
ರಾಸಾಯನಿಕ ಗೊಬ್ಬರ ಕೊಟ್ಟರು ಮಾತ್ರ ಭಾರಿ ಚೆನ್ನಾಗಿ ಬರ್ತೈತಿ ಅನ್ನೋದು ಎಲ್ಲರ ಅಭಿಪ್ರಾಯ. ಅದ್ರಾಗ ನಿಮ್ಮದು ಕೂಡ ಹನುಮಂತಣ್ಣ
ನಮ್ಮ ಅಭಿಪ್ರಾಯ ಸರ್ ಇತ್ತು.
ಅಲ್ಲ ಇತ್ತು, ಹೌದನ್ ಸರ್?
ಈಗ ನಾವು ಒಂದು ನವೆಂಬರ್ ತಿಂಗಳಿಂದ ಮಾಡಕಚ್ಚಿಂದ ಇದರ
ಒಂದು 9 ತಿಂಗಳ ಸರ್ ಮಾಡಕತ್ತಿ
ಅದ್ರ ಅನುಭವ ಗೊತ್ತಾಗೈತಿ. ಅಂತ ನಮ್ಮ ನೀರಿಲ್ಲದ ಸ್ಟೇಜ್ ಇತ್ತು, ಆದ್ರೂ ಗಿಡ ಕಾಪಾಡ್ಕೊಂಬಂದೈತಿ.
ಮಾಡ್ಕೆ ಅಂತಲ್ಲ ಸರ್ ಮಯಣ್ಣ.
ಹ್ಞೂ.
ಈಗ ಏನೋ ಒಂದು ವಿಚಾರ ಹೇಳ್ತಿದ್ರಿ, 2 ತಿಂಗ್ಳುಗಟ್ಟಲೆ ನೀರಿದ್ದಲ್ ಸರ್ ಸ್ಲರಿ ಹಾಕ್ಬಿಟ್ರಿ, ಇವ್ರು ಯಾಕಾರ ಹಾಕ್ತಾರಪ್ಪ ಅಂತ ಕೂಲಿಯರಿಗೆ ಕೆಲಸ ಮಾಡೋ ಕೂಲಿಯರಿಗೆ
ಹ್ಞೂ ಹ್ಞೂ. ಕೂಲರಿಗೆ ನಿಜ ಜನ ಎಲ್ಲ ನಗರ್ ರೋಡಲ್ಲಿ ಹೋಗಾರ, ಇವ್ರು ಯಾಕೆ ಆಗ್ತದಾರ ಇದನ್ನ ಈ ಟೈಮ್ನಾಗ, ಮಳೆ ಇಲ್ಲ ಪಳಿ ಇಲ್ಲ ನೀರಿಲ್ಲ ಬೋರ್ನ್ಯಾಗ.
ಬೋನೆ ನೀರೆಲ್ಲ ಇದು ನೋಡಿದ್ರು ಒಣಗಿದ ಭೂಮಿ, ಇದು ಯಾತದ ಸ್ಲರಿ ಹಾಕ್ಸ್ತಾರಂತೆ, ಇದ್ಯಾ ನಾನು ನೀರಿನಾಗ ಏನಪ್ಪ ಅಂತ ನಿಮಗೆ ಕೆಲಸಗಾರರ ಬೈತಿದ್ರಲ್ಲ,
ಹ್ಞೂ ಹ್ಞೂ ಹ್ಞೂ.
ಕೆಲಸ ಅನ್ನೋರು
ಕೆಲ್ಸಗಾರ ನಕ್ಕಾರ, ಎಷ್ಟೋ ಜನ ನಕ್ಕಾರ ಬಂದರು, ಹಾಕಕ್ ಬಂದರು.
ನಕ್ಕಾರಲ್ಲ.
ಹ್ಞೂ
ಸರ್, 9 ತಿಂಗಳ ಅವಧಿನಲ್ಲಿ ನಮ್ಮ ಜೊತೆಗೆ ಒಂದಿಷ್ಟು ಸಾಕಷ್ಟು, ಇದು ಮೂರನೇ ಸಲ ಬರ್ತಾರ ನಿಮ್ಮ ತೋಟಕ್ಕೆ.
ಹ್ಞೂ ಹ್ಞೂ ಇದು ಮೂರನೇ ಸಲ, ಮೂರನೇ ಸಲ.
ಈಗ ಒಂದು ಗಂಟೆ ಆತು ಬಂದು,
ಹ್ಞೂ, ಬಂದು
ಮೊನ್ನೆ ಒಂದಿಷ್ಟು ಕುರಿ ತರಿಸಿದ್ದೀರಿ ತೋಟದಾಗ.
ಕುರಿತಾರೆ. ಹ್ಞೂ,
ಸರ್, ಎರೆಹುಳು ಇಕ್ಕಿ ಅಂತೂ ಇಂಚಿಗೆ ಒಂದೊಂದು ಇಂಚಿಗೆ ಒಂದೊಂದು ಉಬ್ಬಿಡತ್ತಲ್ಲ,
ಬಿಡುವಿಲ್ದಂಗೆ ಬಂದೈತೆ.
ಬಿಡುವಲ್ದಂಗೆ ಎದ್ದು ಬಿಡತ್ತಲ್ಲ, ಎರಡೂ ತೋಟದಾಗೂ ಬಂದತ್ತಲ್ಲ ಸರ್.
ಹ್ಞೂ, ಏ ಬಂದಿದೆ ಬಂದಿದೆ.
ಒಟ್ಟಾರೆ ಎಷ್ಟೇ ಕಡಿಕೆ ತೋಟ
ನಮ್ದು 5 ಎಕರೆ ಅಡಿಕೆ ತೋಟ.
ಇನ್ನೊರ್ಷಕ್ಕೆ ಏನಾರ ಕಡಿಮೆ, ಇನ್ನೊರ್ಷಕ್ಕೂ ಏನಾರ ಕಡಿಮೆ ಆಕತ್ತ ಈ ತೋಟದಾಗ ಇಳುವರಿ?
ಕಮ್ಮಿ ಆಗೋ ಚಾನ್ಸ್ ಇಲ್ಲ, ಅಲ್ಲಿಗೆ ಆಗ್ಬೋದು ಈ ಸರಿ,
ಇಲ್ಲಿ ಅಲ್ಲಿಗೆ ಆಗ್ಬೋದು.
ಅಲ್ಲಿಗೆ ಆಗ್ಬೋದು, ಹೆಚ್ಚಿಗೆ ಆಗ್ಬೋದು, ಗೊತ್ತಿಲ್ಲ ಅದು.
ಬಟ್ ಇಲ್ಲಿವರೆಗೆ ಈಗ ಎರಡು ಕೊಯ್ಲಿನಾಗ ಎಷ್ಟಾಗೈತೆ ಸರ್?
ಈಗ 2 ಕೊಯ್ಲಿಗೆ ಒಂದು 40 ಕ್ವಿಂಟಲ್ ಆಗಿದೆ.
40 ಆಗೈತಿ.
40 ಕ್ವಿಂಟಲ್ಲು.
ಹ್ಞೂ,
ಇಲ್ಲಿ ಫಸಲಿಗಿರೋದು ಎಷ್ಟು ಸಾವಿರ ಗಿಡ ಸರ್?
ಈಗ ಫಸಲಿರೋದು 2800 ಗಿಡ ಐತೆ.
ಎಕ್ಸಾಕ್ಟ್ ಐತಾ ಇನ್ನು ಕಮ್ಮಿ ಐತಾ?
ಏ ಇಲ್ಲ, ಎಕ್ಸಾಕ್ಟ್ ಅಷ್ಟೇ ಇದೆ.
2800 ಗಿಡ ಫಸಲಿಗೆ ಐತಿ, 40 ಕ್ವಿಂಟಲ್ ಎರಡು ಕೊಯ್ಲಿಗೆ ಆಗೈತಿ.
ಹ್ಞೂ, 2 ಕ್ವಿಂಟಲ್
ನಿಮ್ಮ ಪ್ರಕಾರ ಒಂದು 110 120 ಕ್ವಿಂಟಲ್ ಮೂರನೇ ಕೊಯ್ಲಿಗೆ ಬರೋಕ್ಕೂ ನಾಲ್ಕನೇ ಕೊಯ್ಲಿಗೆ ಕೂಡ ಚೆನ್ನಾಗೈತಿ ಇಲ್ಲಿ.
ಇದೆ.
ಯಾಕಂದ್ರೆ ನಿಮ್ಮ 3 4ನೇ ಕೊಯ್ಲು ನಿಮ್ಮ ತೋಟ ಚೆನ್ನಾಗಿ ಬರ್ತೈತಿ ಅನ್ನೋದು ನಿಮ್ಮ ವಿಚಾರ.
ಯಾವಾಗಲೂ ಅಷ್ಟೇ ಅದು
ಮೂರನೇ ಕೊಯ್ಲಿಗೆ ಎಷ್ಟು ಬಂತು ಲಾಸ್ಟ್ ಇಯರು?
ಲಾಸ್ಟ್ ಇಯರ್ 120 ಮತ್ತು
ನಾಲ್ಕನೇ ಕೊಯ್ಲಿಗೆ 110 ಅಂತೂ ಆವರೇಜ್ 300 ಅಂತೂ ದಾಟಿಸ್ಬೋದಲ್ಲ ಸರ್?
ಇನ್ನು 4ನೇ ಕೊಯ್ಲು 110.
ದಾಟಿಸ್ಬೋದು,
ಸಾಧ್ಯತೆ ಇದೆಯೋ ಇಲ್ವೋ?
ಸಾಧ್ಯತೆ ಇದೆ
ಸಾಧ್ಯತೆ ಇದೆ.
ಇದೆಯಲ್ಲ ಸರ್.
ಇದೆ ಇದೆ.
ಆಮ್ಯಾಕ ಸರ್ ಇನ್ನೊಂದು ಖುಷಿ ಪಡ್ತೇನೆ ನಾನು, ಇಂಥ ಟೆಂಪ್ರೇಚರ್ನಾಗ ನಮ್ಮ ಹೊಲ್ದಾಗ ಇದು ಏನು ಉದಿರಿಲ್ಲ, ಅಷ್ಟು ಉದಿರಿಲ್ಲ, ಅದು ಮಾತ್ರ ಹೇಳ್ಬೋದು.
ಈಗ ಹೇಳಿ ಸರ್. ಹಾಂ, ಈ ಕಡೆ ಈ ಕಡೆ ಈ ಕಡೆ ಸರ್, ಈ ಕಡೆ ಉದುರಿಲ್ಲ ಸರ್. ಹನುಮಂತಣ್ಣ, 1 ಲಕ್ಷ ರೂಪಾಯಿ ರಾಸಾಯನಿಕ ಗೊಬ್ಬರ ಖರ್ಚು ಮಾಡ್ತಿದ್ರಿ.
ಗೊಬ್ಬರ ಒಂದು ವರ್ಷಕ್ಕೆ ಮಾಡಿದ್ವಿ.
ಈ ಸಲ ಏನಾರ ರಾಸಾಯನಿಕ ಗೊಬ್ಬರಕ್ಕೆ ಹೋಗಿದ್ರೆ
ಇದು ನಾವು ಅಡಿಕೆ ಬೆಳೀತಿದ್ದಿಲ್ಲ, ಗಿಡ ಒಂದು ಬದುಕಿರ್ಬೋದಾಯ್ತು, ಅಡಿಕೆ ಇಳುವರಿ
ಈ ಮಟ್ಟಕ್ಕೆ ಅಡಿಕೆ ಬರ್ತದಿಲ್ಲಲ್ಲ ಸರ್?
ಬರ್ತಿದ್ದೆ ನಿಜ.
ಬರ್ತದಲ್ಲ ಬಿಸಿಲಿನ ಟೈಮ್
ಈ ಮಟ್ಟಕ್ಕೆ ಅಡಿಕೆ ಬರ್ತದಂತ ಸರ್?
ಬರಲ್ಲ ಬರಲ್ಲ,
ಸರ್, 43 ಡಿಗ್ರಿ ಸೆಲ್ಸಿಯಸ್ ಉಷ್ಣಾಂಶದಲ್ಲೂ ಸೆಂಟಿಗ್ರೇಡ್ ಉಷ್ಣಾಂಶದಲ್ಲೂ ನಿಮ್ಮ ತೋಟದಾಗೆ ಈ ಮಟ್ಟಕ್ಕೆ 300 ಕ್ವಿಂಟಾಲ್ ಮೇಲೆ ಅಡಿಕೆ ತೆಗಿತೀರಿ ಅಂದರೆ ಇದು ಒಂದು ರೀತಿ ಮಿರಾಕಲ್ ಚೇಂಜಸ್. ನೀವೇ ಹೇಳ್ತಿದ್ರಿ 9 ಗಂಟೆ ಮೇಲೆ ತೋಟದ ಸರ್ ಮನೆಗೆ ಬೀಗ ಡೋರ್ ಹಾಕ್ಯಂದು ಮಲ್ಕ್ಯಂದ್ರೆ ಬರ್ತದಿಲ್ಲ ಸರ್ ಅಂತಂದು ಹೇಳಿ.
ಇಲ್ಲ ಬರ್ತಿದ್ದಿಲ್ಲ. 9 ಗಂಟೆ ಆತಂದ್ರೆ ಬರ್ತಿದ್ದಿಲ್ಲ, ಹೊಲ್ದಕ್ಕ ಬರ್ತಿದ್ದಿಲ್ಲ.
ಬೆಳಿಗ್ಗೆ ಬಂದು ಸಂಘ ಹೋಗ್ಬಿಡ್ತಿದ್ರಿ ಅಂದಿಲ್ಲ ಸರ್?
7 ಗಂಟೆ ಬಂದು ವಾಲ್ ತಿರುಗಿ ಹೋದ್ರೆ ಮತ್ತೆ ತಿರುಗಿ 7 ಗಂಟೆ ವಾಲ್ ಬಂದು ತಿರ್ಬೇಕು.
ಹಾಂ,
ಅಲ್ಲೇ
ಅಷ್ಟು ಆ ಮಟ್ಟಕ್ಕೆ ಟೆಂಪರೇಚರ್ ಇರುತ್ತಲ್ಲ ಸರ್.
ಟೆಂಪ್ರೇಚರ್ ಇತ್ತು.
ಆ ನಮ್ಮನೆ ಟೆಂಪ್ರೇಚರ್ ಇತ್ತು.
ಆಮ್ಯಾಗ
6 ಗಂಟೆ ತನಕ ಟೆಂಪರೇಚರ್ ನೋಡ್ತಿದ್ವಲ್ಲ ಸರ್ ಈ ಸಲ.
7 ಗಂಟೆ ಆದ್ರೆ ರಾತ್ರಿ ಎಲ್ಲ
ಆಮ್ಯಾಗ ಕರೆಂಟ್ ಬಂದ್ರೆ ಸರ್ ಮೋಟ್ರ್ ಏನು ಸ್ಟಾರ್ಟ್ ಆಗ್ಯಾವ ಅನ್ನೋದು ಅಷ್ಟು ನೋಡ್ತಿದ್ವಿ.
ಹ್ಞೂ
ಹೊಲ್ದಾಗ ಹೋಗಕ್ಕೆ ಹಾಕಿದ್ರಿ ಅಷ್ಟೇ ಚಪಾಟಿ ಹೊಲ, ಈ ಹೊಲ ಈ ಭೂಮಿಗೆ ಕಾಯ್ತೈತಂದ ನೆಲ ಎಲ್ಲ ಕಚಟಿತ್ತಲ್ಲ, ಹೊಲ್ದಕ್ಕೆ ಹೋಗೋದಿಲ್ಲ.
ಹಾಂ ಹಾಂ,
ಬೋರ್ ಸ್ಟಾರ್ಟ್ ಆತಲ್ಲ ಅಂತ ಅಷ್ಟೇ ನೋಡ್ತಿದ್ವಿ ಅಷ್ಟೇ.
ಹೌದಲ್ಲ ಸರ್?
ಹೊಲ್ದಾಗ ಡ್ರಿಪ್ ಅಂತೂ ಚೆಕ್ ಮಾಡಕ್ ಹೋಗೋದಿಲ್ಲ.
ಈಗಂತೂ ಮಣ್ಣು ಜೀವಂತವಾಗೈತೆ ಹೆಂಗೆ
ಜೀವಂತವಾಗೈತಿ ಮಣ್ಣು, ಹಿಂಗೆ ಈಚಿಗೆ ಬಿಟ್ರೆ ಹಂಗ ಪುಡಿ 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 ಪುಡಿಯಾಗಿ ಉದುರ್ತದೆ ನೋಡ್ಸಿ, ಇಲ್ಲೇ ಗೊತ್ತಾಕೈತಿ ಗಟ್ಟಿ ಮಣ್ಣಿಗೂ ಪುಡಿ ಮಣ್ಣಿಗೆ ಅಲ್ಲಿ ಬಿಟ್ಟಿಲ್ಲ.
ಅಲ್ಲ ಸರ್? ಒಂದು ತಿಂಗಳು ಮಳೆ ಆದರೂ ಕೂಡ ಹೌದಲ್ಲ ಸರ್?
ಸರ್,
ಹ್ಞೂ
ಈ ಮುಂದಿನ ದಿನಗಳಲ್ಲಿ ಮುಂದಿನ ವರ್ಷ ನಾನು ನಿಮಗೆ ಭರವಸೆ ಕೊಡೋದು ಒಂದೇ ವಿಚಾರ. ಈಗ ಒಂದು ರೀತಿ ಗಿಡ ಮಣ್ಣು ಸಟ್ಟಾತು.
ಸೆಟ್ ಆಗುತ್ತೆ.
ನೆಕ್ಸ್ಟ್ ಇಯರ್ ನೀವು ಈ ಹಿಂದೆಂದು ಬೆಳೆದಿಲ್ಲ ಸರ್, 300 ಕ್ವಿಂಟಲ್ ಮೇಲೆ ಎಂದು ದಾಟಿಲ್ಲ ನಾನು ಸರ್.
ಹ್ಞೂ ದಾಟೇ ಅಲ್ಲ, ದಾಟೇ ಅಲ್ಲ.
ನಾನು 400 ಕ್ವಿಂಟಲ್ ದಾಟಿಸ್ತೇನೆ ಈ ಜಾಗನ.
ಆಯ್ತು ಸರ್, ಮಾಡೋಣ.
ಚಾಲೆಂಜ್. ಯಾಕೆ ಗೊತ್ತಾ, ನಾವು ಒಂದೊಂದು ಈ ಕೇಸ್ ಸ್ಟಡಿ ವಿತ್ ಫಾರ್ಮರ್ ಅಂತ ಮಾಡ್ತೀವಲ್ಲ, ಪ್ರತಿಯೊಂದು ಕೂಡ ವೈಜ್ಞಾನಿಕವಾಗಿ ಅರ್ಥ ಮಾಡ್ಕೊಂತೀವಿ, ವೈಜ್ಞಾನಿಕವಾಗಿ ಅರ್ಥ ಮಾಡಿಸ್ತೀವಿ.
ಹ್ಞೂ ಹ್ಞೂ ಸರ್.
ಪ್ರತಿಯೊಬ್ಬ ರೈತರನ್ನು ವಿಚಾರ ಮಾಡಿದಾಗ ನಮ್ಮಿಂದ ಹೊಸ ಹೊಸ ಜ್ಞಾನ ನಮಗೂ ಕೂಡ ಅರ್ಥ ಆಕತಿಲ್ಲ.
ಹೌದು, ಸರಿ ಸರಿ ಸರಿ.
ಸರಿನಾ ಸರ್? ನಿಮಗೆ ಇದರಲ್ಲಿ ತೃಪ್ತಿ ಇರೋದಕ್ಕೆ ಮತ್ತೊಂದು ಸಲ ಮೂರನೇ ಸಲ ಕರೆ ಕಳಿಸಿರಿ ನಮ್ಮನ್ನು,
ಹೌದು, ನಿಜ ಕರ್ಸಿರೋದು ನಿಜ, ನಿಜ ಕರ್ಸಿರೋದು.
ಹೌದಲ್ಲ ಸರ್? ಇಲ್ಲಿ ಸಾವಯವ ತ್ಯಾಜ್ಯ ಅಂತಕ್ಕಂಥದ್ದು ಚೆನ್ನಾಗಿ ಕೆಲಸ ಮಾಡ್ತು ಜೈವಿಕ ಗೊಬ್ಬರದ ಜೊತೆಗೆ.
ಗೊಬ್ಬರ
ಸಾವಯವ ತ್ಯಾಜ್ಯ ಜೈವಿಕ ಗೊಬ್ಬರದ ಜೊತೆ ಚೆನ್ನಾಗಿ ಕೆಲಸ ಮಾಡ್ತು.
ಜೊತೆಗೆ ಚೆನ್ನಾಗಿ ಕೆಲಸ ಮಾಡುತ್ತೆ.
ಎರೆಹುಳು ಚೆನ್ನಾಗಿ ಅಭಿವೃದ್ಧಿ ಆಯ್ತು.
ಚೆನ್ನಾಗಿ ಅಭಿವೃದ್ಧಿ ಆಗಿದೆ.
ಆಗಿದೆ ಆಗಿದೆ,
ಗಿಡ ಅಂತೂ ಓಪ್ಲೆಸ್ ಆಗಿಲ್ಲ ನಿಮ್ಮ ತೋಟದಾಗೆ.
ಆಗಿಲ್ಲ ಆಗಿಲ್ಲ.
ಹೌದಾ ಸರ್? Thank you sir.
ಹ್ಞೂ ನಮಸ್ತೆ.
ಸರ್, ಈಗ ಸಾವಯವ ಕೃಷಿ ಮಾಡ್ತಕ್ಕಂಥವ್ರಿಗೆ ಜೈವಿಕ ಗೊಬ್ಬರ ಉಪಯೋಗ ಆಗುತ್ತೋ ಇಲ್ಲ ಅನ್ನೋದು ಮಂಜಣ್ಣ ಹೇಳ್ಬೇಕು ನೀವು.
100ಕ್ಕೆ 100 ಸತ್ಯ ಮಾಡಿದರೆ ರಿಸಲ್ಟ್ ಅಂತೂ ಪಕ್ಕ ಇದೆ. ಮಾಡಿದ್ರಂತೂ ಫೇಲ್ಯೂರ್ ಅಂತೂ ಆಗೋ ಚಾನ್ಸನೇ ಇಲ್ಲ, ಚಾನ್ಸನೇ ಇಲ್ಲ.
ಚಾನ್ಸೇ ಇಲ್ಲ. ಯಾಕೆ ಅಂದರೆ ತಪ್ಪು ಅಭಿಪ್ರಾಯಗಳು ರೈತರವು ಏನಾಗಿದ್ದಾವೆ ಅಂದರೆ, ನಾವು ಗಟ್ಟಿ ಗೊಬ್ಬರ ಕೊಡ್ತೇವೆ, ಇದನ್ನ ಕೊಟ್ಟರೆ ಏನು ಉಪಯೋಗ ಅಂತ.
ಭಾಳ ಜನ ಗೇಲಿ ಮಾಡ್ತಾರೆ, ಅದನ್ನೆಲ್ಲ ತಲೆ ಕೆಡಿಸ್ಕೋಬಾರ್ದು. ನಾವು ಪ್ರಯೋಗ ಮಾಡ್ತಾನೆ ಇರ್ಬೇಕು. ಅದಕ್ಕೆ ಇದು ಹೌದೋ ಸರಿಯೋ ತಪ್ಪ ಅನ್ನೋದು ಕಂಡಿಡಿಯಕ್ಕೆ ನಾವು ಮಾಡಲೇಬೇಕು. ಅದನ್ನು ಫಸ್ಟ್ ಕಾಯಲೇಬೇಕು ರೀ, ಯಾವುದಾದ್ರೂ ಕಾಯಲೇಬೇಕು.
ಒಂದು ವರ್ಷ ಕಾಯಕ್ಕಲ್ಲ ಸರ್. ಕೇವಲ 9 ತಿಂಗಳ ನಿಮ್ಮ ರಿಸಲ್ಟ್ ಬಂದತಿ ಅಂದ್ರೆ ನೆಕ್ಸ್ಟ್ ಇಯರ್ ಸರ್ ಅದ್ಭುತವಾದ ರಿಸಲ್ಟ್ ತರಿಸ್ತೀನಿ.
ಹ್ಞೂ
ಇದು ಹೇಳ್ತಂಗೆ ಕೇಳಿ ಸರ್, ನನ್ನ ಆತ್ಮಪೂರ್ವಕವಾಗಿ ಹೇಳ್ತಕ್ಕಂಥ ಮಾತು, ನನ್ನ ಅನುಭವದ ಮಾತು 7 ವರ್ಷದ ಅವಧಿನಲ್ಲಿ.
ಹ್ಞೂ
ಸರಿನಾ ಸರ್?
ಸರಿ ಸರಿ ಸರ್.
ಟ್ರಯಲ್ ಆ್ಯಂಡ್ ಎರರ್ ಮಾಡಬಾರ್ದು ರೈತರು ಅಂತ.
ಇಲ್ಲ ರೀ,
ರೈತರು ಟ್ರಯಲ್ ಆ್ಯಂಡ್ ಎರರ್, ತಪ್ಪುಗಳು ಮಾಡಬಾರ್ದು.
ಮಾಡೋದು ಬಿಡೋದು.
ತಪ್ಪುಗಳು ಮಾಡ್ದಲೇ ನಾನೇನು ತಪ್ಪು ಮಾಡಿದ್ದೀನಿ ಅಂತ ಅರ್ಥ ಮಾಡ್ಕೊಂಡು ಮಾಡ್ತಕ್ಕಂಥದ್ದು ಉತ್ತಮ. ಮಣ್ಣಿನ ಜೈವಿಕ ಶಕ್ತಿ, ಮಣ್ಣಿನ ಉತ್ಪಾದಕ ಗುಣವನ್ನು ಜಾಸ್ತಿ ಮಾಡ್ತಕ್ಕಂಥದ್ದು ಸರಿ ಅಂತಕ್ಕಂಥದ್ದು ನಮ್ಮ ವಿಚಾರ. ನಮ್ಮ ಸಂಸ್ಥೆಯ ಒಂದು ನಾಲೆಡ್ಜು ಕೂಡ ಇದನ್ನೇ ಹೇಳ್ತಕ್ಕಂಥದ್ದು. ಲಕ್ಷಾಂತರ ರೈತರು ಬದಲಾವಣೆ ಕಾಣ್ತಕ್ಕಂಥ ಇಡೀ ರಾಜ್ಯ ತುಂಬ, ಜಿಲ್ಲೆ ತುಂಬ ಸಾವಿರಾರು ಜನ ರೈತರು ನಾವು ನೋಡ್ಬೋದು. ದಯಮಾಡಿ ನಾವು ಹೇಳೋದಿಷ್ಟೇ, ಜ್ಞಾನವನ್ನು ಅಭಿವೃದ್ಧಿ ಮಾಡ್ಕೊಳೋದ್ ಜೊತೆಗೆ ಹೊರೆ ಹಚ್ಚಬೇಕು, ಅರಿವು ಮಾಡೋದಲ್ಲ, ಚರ್ಚೆ ಮಾಡಬೇಕು. ಹೆಂಗೆ ಬಂತು, ಯಾಕೆ ಬಂತು, ಏನಾತು ಇದರಲ್ಲಿ, ಏನು ಮಣ್ಣೇನಾತು, ಎರೆಹುಳು ಬಂತ, ತ್ಯಾಜ್ಯ ಕಳೀತಾ ಇದೆಯಾ, ಕೊಳಿತಾ ಇದೆಯಾ, ಬೇರೆ ತೋಟಕ್ಕೆ ಹೋಲಿಕೆ ಮಾಡಿದಾಗ ನನ್ನ ತೋಟದಲ್ಲಿ ಗಿಡದಲ್ಲಿ ಏನು ಬದಲಾವಣೆ ಆಯ್ತು, ಗರ್ಭದಲ್ಲಿ ಏನು ಬದಲಾವಣೆ ಆಯ್ತು, ಗರಿಯಲ್ಲಿ ಏನು ಬದಲಾವಣೆ ಆಯ್ತು, ಇವೆಲ್ಲವನ್ನೂ ಕೂಡ ಚರ್ಚೆ ಮಾಡ್ಕೊಂಡು ಮಾಡ್ತಕ್ಕಂಥದ್ದು ಉತ್ತಮ ಅಂತಕ್ಕಂಥದ್ದು ನಮ್ಮ ವಿಚಾರ. Thank you sir ಅಂತಣ.
Thank you.
Thank you, thank you sir, thank you sir.
Thank you, thank
9972699813 Mahadevappa, ಸಾವಯವ ಕೃಷಿ ಸಲಹೆಗಾರರು, ವಿದ್ಯಾರ್ಥಿ ಭವನ್ ಸರ್ಕಲ್ ಹತ್ತಿರ, ಅಂಬಿಕಾ ಡಿಸ್ಟ್ರಿಬ್ಯೂಟರ್ ಎದುರು, ಡಾಕ್ಟರ್ ಸಾಯಿಲ್ ಜೈವಿಕ ಗೊಬ್ಬರ ಮಾರಾಟ ಕೇಂದ್ರ ಹಾಗೂ ನಾರದ ಮುನಿ ಕೃಷಿ ಮಾಹಿತಿ ಕೇಂದ್ರದಲ್ಲಿ ಸಂಪರ್ಕಿಸಿ ಹೆಚ್ಚಿನ ಕೃಷಿ ಕೌಶಲ್ಯಾಭಿವೃದ್ಧಿ ತರಬೇತಿ ಮತ್ತು ಮಾಹಿತಿಗಾಗಿ ಅಂತ ತಿಳಿಸ್ತಾ ನಮ್ಮ ವಿಚಾರಗಳಿಗೆ ವಿದಾಯ ಆಡ್ತೀವಿ. ಇನ್ನೊಂದು ಬಾರಿ 9972699813. ನಿಮ್ಮ ನಂಬರ್ ಹೇಳಿ sir.
9945774346.
Thank you sir.
Thank you.
ನಿಮ್ಮ ತೋಟ ಯಾರು ಬಂದು ನೋಡ್ಬೋದಾ?
ಏ ನೋಡ್ಬೋದು ಸರ್.
ನೋಡ್ಬೋದು.
ಯಾಕಂದ್ರೆ ನೀರಾವರಿ ಪ್ರದೇಶ,
ನೀರು ಫುಲ್ ಜೋಗು ಸೀಪೇಜ್ ಇಲ್ಲ.
ಸೀಪೇಜ್ನೆಲ್ಲ ಅಂಥದ್ರಲ್ಲೂ ಈ ಮಟ್ಟಕ್ಕೆ ಬರ್ತಾ ಇದೆ ಅಂತಂದರೆ ಇದು ಖುಷಿ ಪಡ್ತಕ್ಕಂಥ ವಿಚಾರ ಅಂತಕ್ಕಂಥ ತಿಳಿಸ್ತಾ ನಮ್ಮ ವಿಚಾರಗಳಿಗೆ ವಿದಾಯ ಆಡೋಣ.
ಜಿ.
ನಿಮ್ಮೂರಿನ ಗ್ರಾಮಸ್ಥರಿಗೂ ತಮಗೂ ತಮ್ಮ ಕುಟುಂಬದವರಿಗೂ ಕೂಡ ಮುಂದಿನ ದಿನಗಳಲ್ಲಿ ಇನ್ನೂ ಆರ್ಥಿಕವಾಗಿ ಅಭಿವೃದ್ಧಿ ಹೊಂದ್ರಿ, ಸಮಗ್ರ ಬೆಳೆ ಪದ್ಧತಿ ಮಾಡ್ಲಿಕ್ಕೆ, ಬಾಳೆ ಮಾಡ್ಲಿಕ್ಕೆ ತಾವು ಒಪ್ಕೊಂಡಿರಿ ಅಂತಕ್ಕಂಥ ತಿಳಿಸ್ತಾ ನಮ್ಮ ವಿಚಾರಗಳು ವಿದಾಯ ಆಡ್ತೀವಿ.
ಹ್ಞೂ.
Thank you sir, thank you.
Thank you sir,
Okay, thank you sir.
thank you.
ಹ್ಞೂ
ನಮಗೆಲ್ಲ ಇದೊಂದು 3 ವರ್ಷ ಕೆಲಸ ಮಾಡ್ತೈತಿ ಹಂಗ ಹಿಂಗ ಅಂತ ಹೇಳ್ತಾರೆ
ತಡ್ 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 ತಡ್. ರೈತ ಬಾಂಧವ್ರೆ ನೋಡ್ಬೋದು. ಹೇಳಿ ಸರ್, ಏನು ಹೇಳ್ತಿದ್ರಿ?
ಕೆಲವರು. ಅದೇ ನಿಮ್ಗೆ ಹೇಳ್ದಲ್ಲ ಸರ್, ಸಿಕ್ಕಾರಲ್ಲ ಒಂದ್ 3 ವರ್ಷ ಚೆನ್ನಾಗ್ ಬರ್ತೈತಪ್ಪ, ಆಮ್ಯಾಕ್ ಬರಲ್ಲ, ಹಂಗ ಹಿಂಗ ಅಂತ ಹೇಳ್ತದ.
ಹಾಂ, ರಾಸಾಯನಿಕ ಗೊಬ್ಬರ ಒಂದು 10 ವರ್ಷ ಬರ್ತಂತನ,
ಅದು ಕಂಟಿನ್ಯೂ.
ಅದು ಕಂಟಿನ್ಯೂ ಬರುತ್ತೆ ಅಂತನಾ? ಹೌದಾ ಸರ್?
ಹೌದೌದು.
ರಾಸಾಯನಿಕ ಗೊಬ್ಬರ 10 ವರ್ಷ ಬರುತ್ತೆ ಅಂತನಾ ಸರ್?
ಹಾಂ,
ಇಲ್ಲಿ ತ್ಯಾಜ್ಯ ಚೆನ್ನಾಗಿತ್ತಂದ್ರೆ ರಿಸಲ್ಟ್ ಚೆನ್ನಾಗಿ ಬರ್ತೈತಿ.
ಚೆನ್ನಾಗೈತಿ,
ಎರೆಹುಳ ಅಭಿವೃದ್ಧಿ ಆತಂದ್ರೆ ನಿರಂತರವಾಗಿ ರಿಸಲ್ಟ್ ಬರ್ತೈತಿ.
ನೀರು ರಿಸಲ್ಟ್ ಬರ್ತೈತಿ. ನಮಗೆ ಭೂಮಿನೇ ಗೊತ್ತಾಗತ್ತೆ ಸರ್.
ಇದೇ ಸತ್ಯ.
ಅಲ್ಲ ಸರ್, ಈಗ ಇಷ್ಟು ದಿನ ಭೂಮಿ ಹೆಂಗತ್ತೆ, ಈಗ ಒಂದು 8-9 ತಿಂಗಳಿಗೆ ಭೂಮಿ ಹೆಂಗತ್ತೆ ಅಂತ ಇದೆ.
ಇದೇ ಎರೆಹುಳು ಅಭಿವೃದ್ಧಿ ಮಾಡ್ಕೊಂತಕ್ಕಂಥದ್ದು ಉತ್ಕೃಷ್ಟವಾಗಿರೋ ಜೈವಿಕ ಗೊಬ್ಬರ ಡಾಕ್ಟರ್ ಸಾಯಿಲ್ ಬಳಸ್ರಿ ಅಂತಕ್ಕಂಥದ್ದು ನಮ್ಮ ವಿಚಾರ. Thank you sir.
Thank you, thank you sir.